Akashvani Kalaburagi. ಹೊಸ ಓದು ಪುಸ್ತಕ ಪರಿಚಯದ ಸಾಪ್ತಾಹಿಕ ಕಾರ್ಯಕ್ರಮ. ಇಂದಿನ ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮದಲ್ಲಿ ಪರ್ವೀನ್ ಸುಲ್ತಾನಾ ಅವರ ಶರಣರ ನಾಡಿನ ಸೂಫಿ ಮಾರ್ಗ ಹಾಗೂ ಪ್ರಮೀಳಾ ಪಾಟೀಲ್ ಎಸ್ ಬಿಬ್ಬಳ್ಳಿ ಅವರ ಬೆಳದಿಂಗಳು ಈ ಪುಸ್ತಕಗಳ ಪರಿಚಯ ಮಾಡಿಕೊಳ್ಳುವಿರಿ. ಪುಸ್ತಕಗಳನ್ನು ಪರಿಚಯಿಸುತ್ತಾರೆ ಡಾಕ್ಟರ್ ಮಲ್ಲಿನಾಥ್ ಎಸ್ ತಳವಾರ್ ರಾವೂರ್.
ಶರಣರ ನಾಡಿನ ಸೂಫಿ ಮಾರ್ಗ ಇದು ಪರ್ವೀನ್ ಸುಲ್ತಾನರವರ ಸಂಶೋಧನಾತ್ಮಕ ಗ್ರಂಥ. ಇದನ್ನು ಬೆಂಗಳೂರಿನ ದೇಸಿ ಪುಸ್ತಕ ಪ್ರಕಾಶನವು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಪ್ರಕಟ ಮಾಡಿದೆ. One by four crown size ಹೊಂದಿರುವ ಈ ಕೃತಿಯು ನಾಲ್ಕುನೂರ ಅರವತ್ತಾರು ಪುಟಗಳನ್ನು, ಅದರಲ್ಲೂ ವಿಶೇಷವಾಗಿ ಮೂವತ್ತೆಂಟು ವರ್ಣಮಯ ಪುಟಗಳನ್ನು ಒಳಗೊಂಡಿದೆ. ಇದರ ಮುಖಬೆಲೆ ಆರುನೂರ ಐವತ್ತು ರೂಪಾಯಿಗಳು ಮಾತ್ರ. ಈ ಕೃತಿಗೆ ನಾಡಿನ ಹಿರಿಯ ಸಾಹಿತಿಗಳಾದ ರಹಮತ್ ತರೀಕೆರೆ ಅವರ ಮುನ್ನುಡಿಯಿದ್ದು ಕೃತಿಯ ಮೌಲ್ಯವನ್ನು ಇಮ್ಮಡಿಗೊಳಿಸಿದೆ. ಮುನ್ನುಡಿಯಲ್ಲಿ ಶ್ರೀಯುತರು ಈ ಕೃತಿಯ ಕುರಿತು ಪರ್ವೀನ್ ಅವರು ಮಾಡಿರುವ ಈ ಅಧ್ಯಯನವು ಮೂಲತಃ ಚಾರಿತ್ರಿಕ ಸಮೀಕ್ಷೆಯ ಮಾದರಿಯದು. ಇದು ಅಪಾರವಾದ ಉಪಯುಕ್ತವಾದ ಮಾಹಿತಿಗಳಿಂದ ಕೂಡಿದೆ. ಈ ಬಗೆಯ ಅಧ್ಯಯನಗಳು ಮತ್ತು ಅಲ್ಲಿರುವ ಅಪರೂಪದ ಮಾಹಿತಿಗಳು ಸಾರ್ವಜನಿಕ ತಿಳುವಳಿಕೆಯ ದೃಷ್ಟಿಯಿಂದ ಅಗತ್ಯವಾಗಿವೆ ಎಂದಿರುವುದು ಕೃತಿಗೆ ದೊರೆತಿರುವ ಜಯವಾಗಿದೆ. ಡಾಕ್ಟರ್ ಮೀನಾಕ್ಷಿ ಬಾಳಿಯವರು ತಮ್ಮ ಬೆನ್ನುಡಿಯಲ್ಲಿ Kalaburagi ಭಾಗದ ಸೂಫಿಗಳನ್ನು ಕುರಿತು ಅನ್ಯ ಭಾಷೆಯಲ್ಲಿ ಹತ್ತಾರು ಕೃತಿಗಳು ಕಾಣಿಸಿಕೊಂಡಿದ್ದರೂ ಕನ್ನಡದಲ್ಲಿ ಮಾತ್ರ ಸಮಗ್ರವಾದ ವಿಸ್ತೃತ ಕೃತಿಗಳು ಬಂದಿಲ್ಲ. ಅಂಥದೊಂದು ಕೊರತೆಯನ್ನು ಪರ್ವೀನ್ ಶರಣರ ನಾಡಿನ ಸೂಫಿ ಮಾರ್ಗ ಕೃತಿಯ ಮೂಲಕ ನೀಗಿಸುವ ಪ್ರಯತ್ನ ಮಾಡಿದ್ದಾರೆ ಎಂದು ಮೆಚ್ಚುಗೆ ಹೇಳುತ್ತಾ ಇದೊಂದು ಅಕಾಡೆಮಿಕ್ ಕೃತಿಯೆಂದು ಶುಭ ಹಾರೈಸಿದ್ದಾರೆ. ಇನ್ನು ಲೇಖಕಿ ಪರ್ವೀನ್ ಸುಲ್ತಾನರವರು ಶರಣರ ನಾಡಿನ ಸೂಫಿ ಮಾರ್ಗದಲ್ಲಿ ಹೆಜ್ಜೆ ಇಡುವ ಮುನ್ನ ಎಂಬ ಲೇಖಕಿಯ ಮಾತುಗಳಲ್ಲಿ ಸೂಫಿ ದರ್ಗಾ ಹಾಗೂ ಮಸೀದಿಗಳ ನಡುವೆ ಇರುವ ವ್ಯತ್ಯಾಸವನ್ನು ತುಂಬ ಸೂಕ್ಷ್ಮವಾಗಿ ದಾಖಲಿಸಿದ್ದಾರೆ. ಈ ಕೃತಿಯ ಪರಿವಿಡಿಯನ್ನು ಒಮ್ಮೆ ಗಮನಿಸಿದಾಗ ಲೇಖಕಿ ಕೈಗೊಂಡ ಕ್ಷೇತ್ರ ಕಾರ್ಯ ನಮ್ಮ ಕಣ್ಣು ಮುಂದೆ ಬರುತ್ತದೆ. ಮೊದಲ ಅಧ್ಯಾಯ ಸೂಫಿವಾದ ಉಗಮ ವಿಕಾಸದಲ್ಲಿ ಒಟ್ಟು ಏಳು ಉಪಶೀರ್ಷಿಕೆಗಳಿವೆ. ಎಲ್ಲ ವಿಷಯಗಳನ್ನು ಬಹು ವಿಸ್ತಾರವಾಗಿ ಹಾಗೂ ಮಾಹಿತಿಪೂರ್ಣವಾಗಿ ಕಟ್ಟಿಕೊಟ್ಟಿದ್ದಾರೆ. ಈ ಅಧ್ಯಾಯವು ಸೂಫಿಸಂನ ಸಮಗ್ರ ಮಾಹಿತಿಯನ್ನು ಒದಗಿಸುತ್ತದೆ. ಮೌಲಾನಾ ಜಲಾಲುದ್ದೀನ್ ರೂಮಿ ಸೂಫಿ ಪರಂಪರೆಯಲ್ಲಿ ಸಿಗುವ ಒಬ್ಬ ಮಹಾನ್ ಶಾಯರ್. ಅವನ ಪ್ರಕಾರ ಸೂಫಿ ಎಂದರೆ ದ್ರಾಕ್ಷಾರಸವನ್ನು ಕುಡಿಯದೆ ಅಮಲಿನಲ್ಲಿ ತೇಲಾಡುವವನು, ಊಟ ಮಾಡದೆ ಮೃಷ್ಟಾನ್ನ ಭೋಜನ ಸಂತೃಪ್ತನು ಎಂಬುದಾಗಿದೆ. ಈ ಹಿನ್ನೆಲೆಯಲ್ಲಿ ಗಮನಿಸಿದಾಗ ಸೂಫಿಯ ಸಂಪೂರ್ಣ ಚಿತ್ರಣ ನಮ್ಮ ಸ್ಮೃತಿ ಪಟಲದ ಮೇಲೆ ಸುಳಿದಾಡುತ್ತದೆ. ಇಂತಹ ಉಲ್ಲೇಖಗಳು ಈ ಅಧ್ಯಯನದುದ್ದಕ್ಕೂ ದೊರೆತು ಸಹೃದಯ ಓದುಗರ ಜ್ಞಾನದ ಕ್ಷಿತಿಜವನ್ನು ವಿಸ್ತರಿಸುತ್ತವೆ. ಅರಬ್, ಇರಾನ್, ಭಾರತ ಈ ಮೂರನ್ನು ಸೂಫಿ ಧರ್ಮದ ಪ್ರಸ್ಥಾನತ್ರಯವೆಂದು ಕರೆಯಲಾಗುತ್ತದೆ. ಏಕೆ ಕರೆಯಲಾಗುತ್ತದೆ ಎಂಬುದನ್ನು ಈ ಕೃತಿಯನ್ನು ಓದಿಯೇ ತಿಳಿದುಕೊಳ್ಳಬೇಕು. ಒಬ್ಬ ವ್ಯಕ್ತಿ ತಾನು ಪರಿಶುದ್ಧನಾಗುವುದು ಹೇಗೆ, ತನ್ನ ನೈತಿಕ ಮೌಲ್ಯಗಳನ್ನು ಅಭಿವೃದ್ಧಿಪಡಿಸಿಕೊಳ್ಳುವುದು ಹೇಗೆ ಹಾಗೂ ಶಾಶ್ವತವಾದ ಆನಂದ ಪಡೆಯುವ ದಿಸೆಯಲ್ಲಿ ತನ್ನ ಆಂತರಿಕ ಮತ್ತು ಬಾಹ್ಯ ಜೀವನವನ್ನು ರೂಪಿಸಿಕೊಳ್ಳುವುದು ಹೇಗೆ ಎಂಬುದಕ್ಕೆ ಈ ಅಧ್ಯಾಯವು ಉತ್ತರ ರೂಪದಲ್ಲಿ ದಾಖಲಾಗಿದೆ. ಇಲ್ಲಿ ಲೇಖಕಿಯ ಅಧ್ಯಯನ ಹಾಗೂ ಅಧ್ಯಾಪನದ ಹೆಜ್ಜೆ ಗುರುತುಗಳನ್ನು ಸಹೃದಯ ಓದುಗರು ಕಾಣಬಹುದು. ಎರಡನೇ ಅಧ್ಯಾಯ ಗುಲ್ಬರ್ಗ ಜಿಲ್ಲೆ ಮತ್ತು ಸೂಫಿವಾದ ಎಂಬುದು ಈ ಕೃತಿಯ ಮುಖ್ಯವಾದ ಭಾಗ. ಇದು ಪ್ರಮುಖವಾಗಿ ದಕ್ಷಿಣ ಭಾರತದಲ್ಲಿ ಮುಸ್ಲಿಮರ ಆಗಮನ ಹಾಗೂ ಅವರ ಅಧಿಕಾರ ಸ್ಥಾಪನೆ, ದಕ್ಷಿಣದಲ್ಲಿ ಸೂಫಿ ಪಂಥ ಉಗಮ ವಿಕಾಸ, ಗುಲ್ಬರ್ಗ ಜಿಲ್ಲೆಗೆ ಸೂಫಿಗಳ ಪ್ರವೇಶ, ದಕ್ಕನ್ನಲ್ಲಿ ಬಹುಮನಿ ಪೂರ್ವದ ಚಿಸ್ತಿ ಪಂಥ, ಬಹುಮನಿ ಕಾಲದ ಚಿಸ್ತಿ ಸೂಫಿಗಳು, ಬಹುಮನಿ ಪೂರ್ವ ಕಾಲದ ಜುನೈದಿ ಸೂಫಿಗಳು, ಬಹುಮನಿ ಆಡಳಿತಾವಧಿಯ ಜುನೈದಿಗಳು ಹಾಗೂ ಗುಲ್ಬರ್ಗದ ಬಹುಮನಿ ಆಡಳಿತದೊಂದಿಗೆ ಸೂಫಿಗಳ ರಾಜಕೀಯ ಸಂಬಂಧ ವಿಷಯಗಳ ಮೇಲೆ ಬೆಳಕು ಚೆಲ್ಲುತ್ತದೆ. ಈ ಎಲ್ಲ ವಿಷಯಗಳು ಇತಿಹಾಸದೊಂದಿಗೆ ತಳುಕು ಹಾಕಿಕೊಂಡಿರುವುದರಿಂದ ಇದೊಂದು ಅಂತರ್ಶಿಸ್ತಿಯ ಅಧ್ಯಯನದ ಮಾದರಿಯಾಗಿದೆ. ಈ ಕೃತಿಯು ಸಹೃದಯ ಓದುಗರು ಐತಿಹಾಸಿಕ ಜ್ಞಾನದೊಂದಿಗೆ ಓದಬೇಕು ಎನ್ನುವ ಬೇಡಿಕೆ ಇಡುತ್ತದೆ ಎನ್ನಬಹುದು. ಈ ಅಧ್ಯಾಯದ ಆರಂಭದಲ್ಲಿ ಲೇಖಕಿ ದಕ್ಷಿಣದಲ್ಲಿ ಮುಸ್ಲಿಮರ ಆಗಮನ, ಸೂಫಿಸಂನ ಉಗಮ ವಿಕಾಸ, ಬಹುಮನಿ ಸುಲ್ತಾನರ ಆಳ್ವಿಕೆ, ಅವರೊಂದಿಗೆ ಸೂಫಿಗಳ ಒಡನಾಟ, ಈ ಎಲ್ಲ ವಿಷಯಗಳ ಕುರಿತು ಐತಿಹಾಸಿಕ ಸಿಂಹಾವಲೋಕನವನ್ನು ಮಾಡಿದ್ದಾರೆ. ಇವುಗಳ ನಂತರದಲ್ಲಿ ಗುಲ್ಬರ್ಗ ಜಿಲ್ಲೆಯ ಸ್ಥಳೀಯ ಪ್ರಸಿದ್ಧ ಸೂಫಿಗಳ ಪರಿಚಯದಲ್ಲಿ ಒಟ್ಟು ಇಪ್ಪತ್ತಾರು ಜನ ಸೂಫಿಗಳ ಪರಿಚಯವನ್ನು ಮಾಡಿಕೊಟ್ಟಿದ್ದಾರೆ. ದೆಹಲಿಯಿಂದ ಹೊರಟು ಗುಲ್ಬರ್ಗದಲ್ಲಿ ನೆಲೆ ನಿಂತ ಸೂಫಿಗಳಲ್ಲಿ ಹಜರತ್ ಸೈಯದ್ ಶಾ ಅವರೇ ಮೊದಲಿಗರೆಂದು ದಾಖಲಿಸುತ್ತಾ ಅಂದಿನಿಂದ ಇಂದಿನವರೆಗೂ ನಡೆದುಕೊಂಡು ಬಂದ ಆ ದರ್ಗಾದ ಪರಂಪರೆಯನ್ನು ತುಂಬಾ ಸರಳವಾಗಿ ಅರ್ಥವತ್ತಾಗಿ ಕಟ್ಟಿಕೊಟ್ಟಿದ್ದಾರೆ. ಜೊತೆಗೆ ಪ್ರತಿ ದರ್ಗಾದ ಚಿತ್ರಣ ಸೂಫಿಗಳ ವ್ಯಕ್ತಿತ್ವವನ್ನು ಕಣ್ಣಿಗೆ ಕಟ್ಟುವಂತೆ ಪ್ರಸ್ತುತಪಡಿಸಿದ್ದಾರೆ. ಇದೇ ಅಧ್ಯಾಯದ ಮತ್ತೊಂದು ಮಗ್ಗುಲಲ್ಲಿ ಗುಲ್ಬರ್ಗ ಜಿಲ್ಲೆಯ ಇತರ ತಾಲೂಕುಗಳಲ್ಲಿ ನೆಲೆ ನಿಂತ ಪ್ರಮುಖ ಸೂಫಿಗಳು ಎಂಬ ವಿಷಯ ಅವಿಭಜಿತ ಗುಲ್ಬರ್ಗ ಜಿಲ್ಲೆಯಲ್ಲಿಯ ಚಿತ್ರಣವನ್ನು ನೀಡುತ್ತದೆ. ಅವುಗಳೆಂದರೆ ಚಿತ್ತಾಪುರ್, ಐದ್ರಾ, ಸಗರ್, ಜೇವರ್ಗಿ, ಫಿರೋಜಾಬಾದ್, ಕೂಡಿ, ಆಳಂದ್, ಚೇಂಗ್ಟಾ, ಗೋಗಿ, ನೀಲೂರ್, ಯಾದಗಿರ್, ಚಿಂಚೋಳಿ, ಸುರ್ಪುರ್, ಮಳಖೇಡ್, ಸೇಡಂ, ಇಜೇರಿ, ಅಲ್ಕಟ್ಟ ಮುಂತಾದ ಪ್ರದೇಶಗಳಲ್ಲಿಯ ದರ್ಗಗಳ, ಅಲ್ಲಿಯ ಸೂಫಿಗಳ ವ್ಯಕ್ತಿತ್ವ ಹಾಗೂ ಅವರ ವಿಚಾರ ಕುರಿತು ಅಂಕಿಅಂಶಗಳೊಂದಿಗೆ ಎಲ್ಲ ಮಾಹಿತಿಯನ್ನು ಕಟ್ಟಿಕೊಟ್ಟಿದ್ದಾರೆ. ಸಮಗ್ರವಾಗಿ ಈ ಒಂದು ಅಧ್ಯಯನವನ್ನು ಅವಲೋಕಿಸಿದಾಗ ಲೇಖಕಿಯ ಶ್ರಮ, ಬದ್ಧತೆ, ನಿರಂತರ ಅಲೆದಾಟ ರೂಪದ ಕ್ಷೇತ್ರ ಕಾರ್ಯ ಎದ್ದು ಕಾಣುತ್ತದೆ. ಮೂರನೆಯ ಅಧ್ಯಾಯ ವಿಶ್ವ ಭಾವೈಕ್ಯತೆ ಮತ್ತು ಸೂಫಿವಾದ ತುಂಬ ಚೆನ್ನಾಗಿ ಮೂಡಿಬಂದಿದೆ. ಭಾವೈಕ್ಯತೆ, ಸಂವಾರ್ಧತೆಯನ್ನು ಸೂಫಿಸಂ ಹೇಗೆ ಮೈಗೂಡಿಸಿಕೊಂಡು ಬಂದಿದೆ ಎಂಬುದನ್ನು ಹಲವು ನಿದರ್ಶನಗಳ ಹಿನ್ನೆಲೆಯಲ್ಲಿ ಪ್ರಸ್ತಾಪ ಮಾಡಿರುವುದು ಓದುಗರ ಹೃದಯಕ್ಕೆ ಲಗ್ಗೆ ಇಡುವಂತೆ ಮೂಡಿಬಂದಿದೆ. ಸಾದಿಯಾ ದೆಹಲ್ವಿಯವರು ಸೂಫಿವಾದವನ್ನು ಇಸ್ಲಾಮಿನ ಹೃದಯ ಎಂದು ಏಕೆ ಕರೆಯುತ್ತಾರೆ ಎಂಬುದರ ವಿವರಣೆ ಇಲ್ಲಿ ನಮಗೆ ದೊರೆಯುತ್ತದೆ. ನಾಲ್ಕನೆಯ ಅಧ್ಯಾಯ ಕನ್ನಡ ಸಾಹಿತ್ಯಕ್ಕೆ ಸೂಫಿಗಳ ಕೊಡುಗೆ ಎಂಬುದು ಸಹೃದಯ ಓದುಗರಲ್ಲಿ ವಿಶೇಷ ಆಸಕ್ತಿಯನ್ನು ಮೂಡಿಸುತ್ತದೆ. ಜಲಾಲುದ್ದೀನ್ ರೂಮಿ, ಉಮರ್ ಖಯ್ಯಾಮ್ನ ಕೃತಿಗಳ ವೈಶಿಷ್ಟ್ಯ ಇಲ್ಲಿ ಚರ್ಚೆ ಮಾಡಿದ್ದಾರೆ. ಶರಣಸತಿ ಲಿಂಗಪತಿ ಎಂಬ ಶರಣರ ಪರಿಕಲ್ಪನೆಗೆ ಪ್ರತಿಯಾಗಿ ಅವರಲ್ಲಿ ಸೂಫಿ ಸಂತನೇ ಪತಿಯಾಗಿ ಅಂದರೆ ಆಶಿಕಿಯಾಗಿ, ಅಲ್ಲಾನೇ ಸತಿಯಾಗಿ ಅಂದರೆ ಮಾಶಿಕ ಆಗಿ ಎಂಬ ಭಾವವನ್ನು ಸ್ವ ಆತ್ಮ ಗರ್ಭೀಕರಿಸಿಕೊಂಡ ಬಗೆಯನ್ನು ಇಲ್ಲಿ ವಿವರಿಸಿದ್ದಾರೆ. ಸೂಫಿ ಸಂತರು ನಿಜವಾದ ಅರ್ಥದಲ್ಲಿ ಜಂಗಮರಾಗಿದ್ದರು. ತತ್ಪರಿಣಾಮವಾಗಿ ಅವರ ಕೃತಿಗಳಲ್ಲಿ ಹಾಗೂ ಮೌಖಿಕ ಬೋಧನೆಗಳಲ್ಲಿ ಅಖಂಡ ಮಾನವ ಪ್ರೇಮ ಮೈದೋರಿರುವುದನ್ನು ಲೇಖಕಿ ಪರ್ವೀನ್ ಸುಲ್ತಾನರವರು ಗುರುತಿಸಿದ್ದಾರೆ. ವಿಶೇಷವಾಗಿ ಇಲ್ಲಿ ಮೇರಾಜುಲ್ ಆಶ್ಕಿನ್ ಎಂಬ ಕೃತಿಯ ಮೂಲಕ ವಿಶ್ವದಾದ್ಯಂತವಾಗಿ ಉರ್ದು ಗದ್ಯ ಸಾಹಿತ್ಯದ ಜನಕರೆಂಬ ಕೀರ್ತಿಗೆ ಪಾತ್ರರಾದ ಖ್ವಾಜೆ ಬಂದೇ ನವಾಜರ ಸಾಹಿತ್ಯವನ್ನು ವಿಸ್ತೃತವಾಗಿ ವಿಸ್ತಾರವಾಗಿ ದಾಖಲಿಸಿದ್ದಾರೆ. ಕನ್ನಡದ ತತ್ವಪದಕಾರರನ್ನು ಕನ್ನಡ ಸೂಫಿಗಳೆಂದು ಸಮೀಕರಿಸುತ್ತಾ ಹಲವು ತತ್ವಪದಕಾರರ ತತ್ವಪದಗಳನ್ನು ಅನುಷಂಗಿಕವಾಗಿ ಚರ್ಚೆ ಮಾಡಿದ್ದಾರೆ. ಯಾವುದೊಂದು ಭಾಷೆಯು ಸಂಪೂರ್ಣವಾಗಿ ತನ್ನ ಪ್ರತ್ಯೇಕತೆಯ ಮಡಿವಂತಿಕೆಯನ್ನು ಕಾಯ್ದುಕೊಂಡಿಲ್ಲ ಎಂಬುದನ್ನು ಕನ್ನಡ ಮತ್ತು ಉರ್ದು ಸಮನ್ವಯತೆಯ ನೆಲೆಯಲ್ಲಿ ಕಂಡುಕೊಂಡು ದಾಖಲಿಸಿದ್ದಾರೆ. ಈ ಕೃತಿಯ ಅನುಬಂಧ ಸಹೃದಯ ಓದುಗರನ್ನು ವಿಶೇಷವಾಗಿ ಸಂಶೋಧನಾ ಮನೋಭಾವದವರಿಗೆ ಹೆಚ್ಚು ಸೆಳೆಯುತ್ತದೆ. ಕನ್ನಡದ ಜೊತೆಗೆ ಉರ್ದು, ಪಾರಸಿ, ಆಂಗ್ಲ ಭಾಷೆಯ ಗ್ರಂಥಗಳನ್ನು ಅವಲೋಕನ ಮಾಡಿರುವುದು ಸಂಶೋಧನಾ ಗ್ರಂಥದ ಮೌಲ್ಯವನ್ನು ಇಮ್ಮಡಿಗೊಳಿಸಿದೆ. ನೂರ ತೊಂಬತ್ತು ಪಾರಿಭಾಷಿಕ ಪದಗಳ ಅರ್ಥ ಕೃತಿಯ ಓದಿಗೆ ಪೂರಕ ವಾತಾವರಣವನ್ನು ನಿರ್ಮಾಣ ಮಾಡಿದೆ ಎಂದರೆ ತಪ್ಪೇನಿಲ್ಲ. ಗುಲ್ಬರ್ಗ ನಗರದಲ್ಲಿ ಬಾಳಿ ಬದುಕಿದ, ಗುಲ್ಬರ್ಗ ಜಿಲ್ಲೆಯ ವಿವಿಧ ತಾಲೂಕುಗಳಲ್ಲಿ ನೆಲೆ ನಿಂತ ಸೂಫಿಗಳನ್ನು ಸೂಚಿಸುವ ನಕ್ಷೆಗಳು, ಗುಲ್ಬರ್ಗ ಜಿಲ್ಲೆಯ ಪ್ರಮುಖ ದರ್ಗಗಳ ಕಲರ್ಫುಲ್ ಆಲ್ಬಮ್ ಎಲ್ಲವೂ ಈ ಸೂಫಿಸಂ ನೆಲೆಯಲ್ಲಿ ಅಧ್ಯಯನದ ಮಾದರಿಗೆ ದಕ್ಕುತ್ತದೆ. ಒಟ್ಟಾರೆ ಪರ್ವೀನ್ ಸುಲ್ತಾನರವರ ಶರಣರ ನಾಡಿನ ಸೂಫಿ ಮಾರ್ಗ ಕೃತಿಯು ಅತ್ಯುತ್ತಮ ಮುಖಪುಟ, ಮೌಲಿಕ ವಿಷಯ ಸಂಗ್ರಹ, ಉತ್ತಮ ನಿರೂಪಣೆಯನ್ನು ಹೊಂದಿದ್ದು ಸೂಫಿ ಸಂತರ ಬಗ್ಗೆ ತಿಳಿದುಕೊಳ್ಳಲು ಆಸಕ್ತಿ ಇರುವವರಿಗೆ ಇದನ್ನು ಉತ್ತಮ ಆಕರ ಗ್ರಂಥವಾಗಿದೆ ಎಂದು ಹೇಳಲು ಸಂತೋಷವೆನಿಸುತ್ತದೆ. ಬೆಳದಿಂಗಳು ಕನ್ನಡದ ಬೆರಳೆಣಿಕೆಯ ರುಬಾಯಿ ಸಂಕಲನಗಳಲ್ಲಿ ಇದು ಒಂದು. ಶಾಯರ ಪ್ರಮೀಳಾ ಪಾಟೀಲ್ ಎಸ್ ಬಿಬ್ಬಳ್ಳಿ ಅವರು ತಾವು ಬರೆದ ಮುನ್ನೂರ ಮೂರು ರುಬಾಯಿಗಳನ್ನು ಸಂಕಲಿಸಿ ಸಹೃದಯ ಓದುಗರಿಗೆ ನೀಡಿದ್ದಾರೆ. ಈ ಕೃತಿಯನ್ನು ಸೇಡಂನ Mahadevi S memorial public school ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪ್ರಕಟ ಮಾಡಿದೆ. ಇದು ನೂರ ಹದಿನಾರು ಪುಟಗಳನ್ನು ಹೊಂದಿದ್ದು ನೂರ ಇಪ್ಪತ್ತೈದು ರೂಪಾಯಿಯ ಮುಖಬೆಲೆಯನ್ನು ಹೊಂದಿದೆ. ಪುಸ್ತಕದ ಪುಟವನ್ನು ತಿರುವುತ್ತಲೇ ನಮಗೆ ಶ್ರೀಮತಿ ಪ್ರಮೀಳಾ ಪಾಟೀಲ್ರವರ ಪರಿಚಯವಾಗುತ್ತದೆ. ಹಿರಿಯ ಸಾಹಿತಿಗಳಾದ ಶ್ರೀ ಲಿಂಗಾರೆಡ್ಡಿ ಶೇರಿಯವರ ತೂಕಬದ್ಧ ಮುನ್ನುಡಿ, ಹಿರಿಯ ಪತ್ರಕರ್ತರು ಹಾಗೂ ಸಾಹಿತಿಗಳಾದ ಶ್ರೀ ಮೈಪಾಲ್ ರೆಡ್ಡಿ ಮುನ್ನೂರವರ ರುಬಾಯಿ ಕುರಿತ ಆಪ್ತ ಲೇಖನ ಮತ್ತು ಶುಭ ಹಾರೈಕೆಯ ಬೆನ್ನುಡಿ, ಶ್ರೀ ಪಂಚಾಕ್ಷರಿ ಪೂಜಾರಿ ದಂಡಗುಂಡವರ ಸದಾಶಯ ನುಡಿ ಎಲ್ಲವೂ ಈ ಸಂಕಲನಕ್ಕೆ ಮೆರುಗು ನೀಡಿವೆ. ಬೆಳದಿಂಗಳು ಎಂಬ ರುಬಾಯಿ ಸಂಕಲನದಲ್ಲಿ ದೇವರು, ಭಕ್ತಿ, ಕೌಟುಂಬಿಕ ಪ್ರೀತಿ, ಸಂಸಾರ, ಸಂಸ್ಕಾರ, ಜೀವನ ಪ್ರೀತಿ, ಮೌಲ್ಯಗಳ ತಾಕಲಾಟ, ದೇಶಭಕ್ತಿ, ಸಾಮಾಜಿಕ ವ್ಯವಸ್ಥೆಯ ಚಿತ್ರಣ, ರಾಜಕೀಯ ಅರಾಜಕತೆ, ಮಹಿಳಾ ಸಂವೇದನೆ ಹಾಗೂ ಶೈಕ್ಷಣಿಕ ವಿಷಯಗಳ ಕುರಿತು ತಮ್ಮ ವಿಚಾರಗಳನ್ನು, ಭಾವನೆಗಳನ್ನು ಹಾಗೂ ಅನುಭವಗಳನ್ನು ಕಟ್ಟಿಕೊಟ್ಟಿದ್ದಾರೆ. ನಮ್ಮ ಭಾರತೀಯ ಪರಂಪರೆಯಂತೆ ಶಾಯರ ಶ್ರೀಮತಿ ಪ್ರಮೀಳಾ ಪಾಟೀಲ್ ರವರು ಸಂಕಲನದ ಆರಂಭದ ಐದು ಆರು ಪುಟಗಳನ್ನು ದೇವರು, ಭಕ್ತಿ, ಪ್ರಾರ್ಥನೆ, ಹರಕೆಗಳಿಗೆ ಮೀಸಲಿಟ್ಟಿದ್ದಾರೆ. ಇದಕ್ಕೆ ಒಂದೆರಡು ಉದಾಹರಣೆಗಳನ್ನು ನೋಡೋಣ. ಶಿವ ನೀನು ಪ್ರಾರ್ಥಿಸುವೆ ನಾನು, ಶಿವ ನೀನು ಪ್ರಾರ್ಥಿಸುವೆ ನಾನು, ಭಕ್ತಿ ಭಾವ ಕೊಡು ನನಗೆ ನೀನು. ರಾಮನ ಭಕ್ತಳು ಶಬರಿಯಂತೆ ಕಾದಿರುವೆನಾ ಉದ್ಧರಿಸು ನೀನು, ರಾಮನ ಭಕ್ತಳು ಶಬರಿಯಂತೆ ಕಾದಿರುವೆನಾ ಉದ್ಧರಿಸು ನೀನು. ಅರಳು ಮಲ್ಲಿಗೆ ಸುಮವ ತಂದು ಶಿವನ ಚರಣ ಮೇಲೆ ಸುರಿದು, ಅರಳು ಮಲ್ಲಿಗೆ ಸುಮವ ತಂದು ಶಿವನ ಚರಣ ಮೇಲೆ ಸುರಿದು, ಕರುಣೆಯಿಂದ ಕಾಯುವೆ ತಂದೆ ನಿತ್ಯ ಕೈ ಮುಗಿವೆ ಎಂದೆಂದು. ಮುಂದೆ ಪುಟ ತಿರುವಿದಂತೆ ನಾಡನುಡಿಯ ವರ್ಣನೆ, ಈ ಭಾಗದ ಸಾಹಿತ್ಯಿಕ ಕೊಡುಗೆ, ಪ್ರಕೃತಿಯ ಮನಮೋಹಕ ಚಿತ್ರಗಳು, ನಿಸರ್ಗದೊಂದಿಗೆ ಜೀವನದ ಪಾಠ ಎಲ್ಲವೂ ರೂಪಾಯಿಗಳಲ್ಲಿ ಜೀವ ಪಡೆದಿವೆ. ಕಲ್ಯಾಣ ಶರಣರು ಇರುವ ಭವ್ಯ ಕರುನಾಡು, ಕಲ್ಯಾಣ ಶರಣರು ಇರುವ ಭವ್ಯ ಕರುನಾಡು, ಶರಣ ಬಸವೇಶ್ವರರು ಇದ್ದ ಈ ಪುಣ್ಯನಾಡು. ಎತ್ತ ನೋಡಿದರತ್ತ ಸಾಹಿತ್ಯದ ಶಿಖರವೇ, ಎತ್ತ ನೋಡಿದರತ್ತ ಸಾಹಿತ್ಯದ ಶಿಖರವೇ, ದರೆಗಿಳಿದು ಬಂದಿರುವ ಈ ಪುಣ್ಯದ ನಾಡು. ಹೂವದು ಅರಳುವುದು ಬಾಗುವುದು ಪ್ರಕೃತಿ ನಿಯಮ, ಹೂವದು ಅರಳುವುದು ಬಾಗುವುದು ಪ್ರಕೃತಿ ನಿಯಮ, ನೋವು ನಲಿವನ್ನು ಮರೆತು ಬಾಳುವುದು ಜಗದ ನಿಯಮ. ಹುಟ್ಟು ಆಕಸ್ಮಿಕ ಸಾವು ನಿಶ್ಚಿತ ಇದನ್ನರಿಯೋ ಮನುಜ, ಹುಟ್ಟು ಆಕಸ್ಮಿಕ ಸಾವು ನಿಶ್ಚಿತ ಇದನ್ನರಿಯೋ ಮನುಜ, ಮನುಕುಲ ತಿಳಿ ಸಂಸಾರ ಸರಳ ಸೂತ್ರದ ನಿಯಮ. ಪ್ರಪಂಚದಲ್ಲಿ ಎಲ್ಲದರ ಅರಿವಿದ್ದು ಸುಧಾರಣೆ ಆಗಲು ಬಯಸಿ ಸುಧಾರಣೆಯಾಗದ ಏಕೈಕ ಪ್ರಾಣಿ ಅಂದರೆ ಅದು ಮನುಷ್ಯ ಪ್ರಾಣಿ. ಹಾಗಾಗಿ ಮನುಷ್ಯನಿಗೆ ಎಷ್ಟು ಬುದ್ಧಿ ಹೇಳಿದರೂ ಕಡಿಮೆ ಅನಿಸುತ್ತದೆಯಾದರೂ ಹೇಳದೆ ಇರಲಾಗದು. ಆ ನೆಲೆಯಲ್ಲಿ ಈ ಕೃತಿಯಲ್ಲಿ ಜೀವನ ಸಂದೇಶವನ್ನು ಸಾರುವ, ಬದುಕುವ ರೀತಿಯನ್ನು ಹೇಳುವ ಹಲವು ರೂಪಾಯಿಗಳು ಇಲ್ಲಿವೆ. ಸಿಟ್ಟಿನಿಂದ ಕೊಯ್ದ ಮೂಗನ್ನು ಅಂಟಿಸಲು ಬರುವುದಿಲ್ಲ, ಸಿಟ್ಟಿನಿಂದ ಕೊಯ್ದ ಮೂಗನ್ನು ಅಂಟಿಸಲು ಬರುವುದಿಲ್ಲ, ಸಿಟ್ಟಿನಿಂದಲೇ ಸಮಸ್ಯೆಗಳು ಉಲ್ಬಣಗೊಳ್ಳುವುದಲ್ಲ, ಸಿಟ್ಟಿನಿಂದಲೇ ಸಮಸ್ಯೆಗಳು ಉಲ್ಬಣಗೊಳ್ಳುವುದಲ್ಲ. ಜೀವನದಲ್ಲಿ ನೀ ಸಮಾಧಾನಿಯಾಗಿದ್ದರೆ ಎಷ್ಟು ಚೆನ್ನ, ಜೀವನದಲ್ಲಿ ನೀ ಸಮಾಧಾನಿಯಾಗಿದ್ದರೆ ಎಷ್ಟು ಚೆನ್ನ, ಕೋಪಕ್ಕೆ ಯಾವ ಸಮಸ್ಯೆಗಳು ಬಗೆಹರಿಯುವುದಿಲ್ಲ. ಮತ್ತೊಂದು, ಶ್ರೀಗಂಧದ ಮರವಾಗಿ ಬದುಕಬೇಕು, ಕತ್ತರಿಸಿದರೆ ಸುಗಂಧ ನೀಡಬೇಕು. ಶ್ರೀಗಂಧದ ಮರವಾಗಿ ಬದುಕಬೇಕು, ಕತ್ತರಿಸಿದರೆ ಸುಗಂಧ ನೀಡಬೇಕು. ಮನಸ್ಸು ನೋಯಿಸದ ಭಗವಂತನಂತೆ ಸಮಯ ತಾಳ್ಮೆಯಿಂದಲೇ ನೀ ಸಾಗಬೇಕು. ಇಂದಿನ ಭೋಗ ಸಂಸ್ಕೃತಿಯಲ್ಲಿ ಮೌಲ್ಯಗಳು ಸವಕಲು ನಾಣ್ಯಗಳಾಗುತ್ತಿವೆ. ದೇಶವನ್ನು ಗೌರವಿಸುವ, ಸಂವಿಧಾನವನ್ನು ಪ್ರೀತಿಸುವ ಮನಸ್ಸುಗಳು ಇಮ್ಮಡಿಯಾಗಬೇಕು ಎಂಬ ಸದುದ್ದೇಶ ಸಾರುವ ಹಲವು ರೂಪಾಯಿಗಳನ್ನು ನಾವಿಲ್ಲಿ ನೋಡುತ್ತೇವೆ. ನಾವಿಂದು ನೆನೆಯೋಣ ದೇಶಕ್ಕಾಗಿ ದುಡಿದವರ, ನಾವಿಂದು ನೆನೆಯೋಣ ದೇಶಕ್ಕಾಗಿ ದುಡಿದವರ, ಸ್ಮರಿಸೋಣ ಜೀವನ ಮರಣ ಹೋರಾಡಿದವರ.
ಅಖಂಡತೆಯ ರಾಷ್ಟ್ರಕ್ಕೆ ಪಣತೊಟ್ಟು ನಿಂತವರ, ಅಖಂಡತೆಯ ರಾಷ್ಟ್ರಕ್ಕೆ ಪಣತೊಟ್ಟು ನಿಂತವರ, ರಾಷ್ಟ್ರ ಸ್ವಾತಂತ್ರ್ಯಕ್ಕಾಗಿ ಸದಾ ಹೆಗಲು ಕೊಟ್ಟವರ. ಪ್ರೀತಿಯೇ ಪ್ರತಿ ಕಾವ್ಯದ ಸ್ಥಾಯಿ ಭಾವ. ಅಂಥದ್ರಲ್ಲಿ ಅರಬ್ನ ಮರುಭೂಮಿಯಲ್ಲಿ ಅರಳಿದ ಈ ರುಬಾಯಿಗೂ ಪ್ರೀತಿ ಪ್ರೇಮವೇ ಸಂಜೀವಿನಿ. ಈ ದಿಸೆಯಲ್ಲಿ ಶಾಯರಾ ಶ್ರೀಮತಿ ಪ್ರಮೀಳಾ ಪಾಟೀಲ್ ರವರು ಈ ಸಂಕಲನದಲ್ಲಿ ಹತ್ತು ಹಲವು ಪ್ರೇಮಭರಿತ ರುಬಾಯಿಗಳನ್ನು ಕಟ್ಟಿಕೊಟ್ಟಿದ್ದಾರೆ. ಅವುಗಳಲ್ಲಿ ಕೆಲವೊಂದು ಇಲ್ಲಿ ನೋಡೋಣ. ಸೌಂದರ್ಯದ ದೇವತೆ ನನ್ನಯ ಚಲುವೆ, ಸೌಂದರ್ಯದ ದೇವತೆ ನನ್ನಯ ಚಲುವೆ, ನಮ್ಮಮ್ಮನ ಸೊಸೆಯಾಗಿ ಎಂದು ಬರುವೆ, ನಿನಗಾಗಿ ನನ್ನ ನಡೆ ನುಡಿ ಮೀಸಲು, ನಿನಗಾಗಿ ನನ್ನ ನಡೆ ನುಡಿ ಮೀಸಲು, ಬಿಡದೆ ಕೈ ಹಿಡಿದು ಬಾಳ ನಡೆಸುವೆ. ಮತ್ತೊಂದು, ಒಳೆಯುವ ಕನಕ ಧರಿಸಿ ಬಂದರೆ ನೀನು, ಒಳೆಯುವ ಕನಕ ಧರಿಸಿ ಬಂದರೆ ನೀನು, ಮನ್ಮಥನ ಬಾಣ ಹಿಡಿದು ಬರಲೇನು ನಾನು, ಒಳೆಯುವ ಕನಕ ಧರಿಸಿ ಬಂದರೆ ನೀನು, ಮನ್ಮಥನ ಬಾಣ ಹಿಡಿದು ಬರಲೇನು ನಾನು, ರತಿಯಂತೆ ಬಳುಕಿ ಕುಲುಕಿ ನಡೆಯುವಳು, ರತಿಯಂತೆ ಬಳುಕಿ ಕುಲುಕಿ ನಡೆಯುವಳು, ನಿನಗೆ ಮನಸೋಲದೆ ಇರಲಿ ಹೇಗೆ ನಾನು, ನಿನಗೆ ಮನಸೋಲದೆ ಇರಲಿ ಹೇಗೆ ನಾನು. ಒಂದು ದೇಶದ ಪ್ರಗತಿಯಲ್ಲಿ, ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವದ ವಿಕಸನದಲ್ಲಿ ಶಿಕ್ಷಣದ ಪಾತ್ರ ಅಮೂಲ್ಯವಾದದ್ದು. ಆದರೆ ಇಂದಿನ ರಾಜಕೀಯ ಸ್ಥಿತಿಯಲ್ಲಿ, ಒತ್ತಡದ ಬಾಳಿನಲ್ಲಿ, ಹೋಲಿಕೆಯ ಪರಿಸರದಲ್ಲಿ ಶಿಕ್ಷಣ ತನ್ನ ಮೌಲ್ಯವನ್ನು ಕಳೆದುಕೊಳ್ಳುತ್ತಿದೆ. ಪಾಲಕರು, ಮಕ್ಕಳು, ಶಿಕ್ಷಕರು, ಶಿಕ್ಷಣ ಸಂಸ್ಥೆಗಳು ಹಾಗೂ ಸರ್ಕಾರಗಳು ಶಿಕ್ಷಣದ ಬಗ್ಗೆ ಕಾಳಜಿ ವಹಿಸಬೇಕಾಗಿದೆ. ಈ ಹಿನ್ನೆಲೆಯಲ್ಲಿ ಇಲ್ಲಿಯ ಕೆಲವು ರುಬಾಯಿಗಳು ವಿಶೇಷ ಅನಿಸುತ್ತವೆ. ವಿದ್ಯಾರ್ಥಿಗಳು ಪರೀಕ್ಷೆಗಳಿಗೆ ಭಯಪಡಬಾರದು, ವಿದ್ಯಾರ್ಥಿಗಳು ಪರೀಕ್ಷೆಗಳಿಗೆ ಭಯಪಡಬಾರದು. ಪಾಲಕರು ಬೇರೆ ಮಕ್ಕಳೊಂದಿಗೆ ಹೋಲಿಕೆ ಮಾಡಬಾರದು, ಪಾಲಕರು ಬೇರೆ ಮಕ್ಕಳೊಂದಿಗೆ ಹೋಲಿಕೆ ಮಾಡಬಾರದು. ಒಬ್ಬೊಬ್ಬರ ಕಲಿಕೆ ಇನ್ನೊಬ್ಬರಲ್ಲಿ ಭಿನ್ನವಾಗಿರುತ್ತದೆ, ಒಬ್ಬೊಬ್ಬರ ಕಲಿಕೆ ಇನ್ನೊಬ್ಬರಲ್ಲಿ ಭಿನ್ನವಾಗಿರುತ್ತದೆ. ಪಾಲಕ ಪೋಷಕರು ಅನಗತ್ಯ ಒತ್ತಡ ಹೇರಬಾರದು. ಮತ್ತೊಂದು, ಶಿಕ್ಷಕರ ಕಾಯಕವು ಬಹಳ ಪವಿತ್ರವು, ಶಿಕ್ಷಕರ ಕಾಯಕವು ಬಹಳ ಪವಿತ್ರವು, ಮಕ್ಕಳಲ್ಲಿ ನಿತ್ಯವೂ ಪ್ರೀತಿಯ ಅನುಬಂಧವು. ಮಕ್ಕಳು ಎಂದೂ ಮರೆಯಲಾರರು ಗುರುಗಳ, ಮಕ್ಕಳು ಎಂದೂ ಮರೆಯಲಾರರು ಗುರುಗಳ ನಿಶ್ಚಲ ಪರಿಪೂರ್ಣ ಈ ಮಕ್ಕಳ ವ್ಯಕ್ತಿತ್ವವು. ಹೀಗೆ ನೋಡ್ತಾ ಹೋದರೆ ಇಲ್ಲಿಯ ರುಬಾಯಿಗಳು ಸರಳವಾಗಿ ಓದಿಸಿಕೊಂಡು ಹೋಗುತ್ತವೆ. ವೃತ್ತಿಯಿಂದ ಶಿಕ್ಷಕಿಯಾಗಿರುವ ಇವರು ಸಹಜವಾಗಿಯೇ ಬೋಧನಾ ರೂಪದಲ್ಲಿ ತಮ್ಮ ವಿಚಾರಗಳನ್ನು ಕಟ್ಟಿಕೊಟ್ಟಿದ್ದಾರೆ. ಇವರು ಬಳಸಿರುವ ಭಾಷೆ ತುಂಬಾ ಸರಳವಾಗಿದ್ದು ಜನಸಾಮಾನ್ಯರಿಗೂ ಅರ್ಥವಾಗುತ್ತದೆ. ಇನ್ನು ಪ್ರತಿ ಪುಟದಲ್ಲೂ ಮೂಡಿಬಂದ ಚಿತ್ರವಿನ್ಯಾಸ ಮನಸ್ಸಿಗೆ ಮುದ ನೀಡುವಂತಿದೆ. ಒಟ್ಟಾರೆಯಾಗಿ ಬೆಳದಿಂಗಳು ಎನ್ನುವ ರುಬಾಯಿ ಸಂಕಲನವು ತುಂಬ ಲವಲವಿಕೆಯಿಂದ ಕೂಡಿದ್ದು ಸಹೃದಯ ಓದುಗರಿಗೆ ಇಷ್ಟವಾಗುತ್ತದೆ ಎನ್ನಬಹುದು.
ಇದುವರೆಗೆ ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮದಲ್ಲಿ ಪರ್ವೀನ್ ಸುಲ್ತಾನಾ ಅವರ ಶರಣರ ನಾಡಿನ ಸೂಫಿ ಮಾರ್ಗ ಹಾಗೂ ಪ್ರಮೀಳಾ ಪಾಟೀಲ್ ಎಸ್ ಬಿಬ್ಬಳ್ಳಿ ಅವರ ಬೆಳದಿಂಗಳು ಈ ಪುಸ್ತಕಗಳ ಪರಿಚಯ ಮಾಡಿಕೊಂಡಿರಿ. ಪುಸ್ತಕಗಳನ್ನು ಪರಿಚಯಿಸಿದವರು ಡಾಕ್ಟರ್ ಮಲ್ಲಿನಾಥ್ ಎಸ್ ತಳವಾರ್ ರಾವೂರ್.
ನಿರ್ಮಾಣ ನೆರವು ಮಧು ದೇಶ್ಮುಖ್.
ನಿರ್ಮಾಣ ಬಿ ಸಿದ್ದಣ್ಣ.
ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮ ಪ್ರಸಾರವಾಯಿತು.